ಪೌರ ಕಾರ್ಮಿಕರ ದಿನಾಚರಣೆಯನ್ನು ಸಿದ್ದಾಪುರ ಪಟ್ಟಣ ಪಂಚಾಯತ್ ವತಿಯಿಂದ ಅತ್ಯಂತ ವಿಜೃಂಭಣೆಯಿಂದ ನಡೆಸಲಾಯಿತು. ಪಟ್ಟಣದ ವಿವಿಧ ರಸ್ತೆಯಲ್ಲಿ ಮೆರವಣಿಗೆಯನ್ನು ಸಾಗಿ ಎಲ್ಲರ ಗಮನವನ್ನು ಸೆಳೆದರು. ಸಭಾ ಕಾರ್ಯಕ್ರಮವನ್ನು sirsisiddapur ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ್ ಉದ್ಘಾಟಿಸಿ ಶುಭಾಶಯ ಕೋರಿದರು. ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಚಂದ್ರಕಲಾ ನಾಯ್ಕ್ ರವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಸಿದ್ದಾಪುರ ಪಟ್ಟಣ ಪಂಚಾಯತ್ನಲ್ಲಿ ಪೌರ ಕಾರ್ಮಿಕರಾಗಿ ಸೇವೆ ಸಲ್ಲಿಸುತ್ತಿರುವವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಕೇಕ್ ಕತ್ತರಿಸಿ ಪೌರ ಕಾರ್ಮಿಕರಿಗೆ ಸಿಹಿ ತಿನ್ನಿಸಿ ಶುಭಾಶಯ ಕೋರಲಾಯಿತು. ತಾಲೂಕಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷ ಕೆಜಿ ನಾಗರಾಜ್, ಸ್ವಚ್ಛತಾ ರಾಯಭಾರಿ ಡಾಕ್ಟರ್ ಕೆ ಶ್ರೀಧರ್ ವೈದ್ಯ ಹಾಗೂ ಪಟ್ಟಣ ಪಂಚಾಯತ್ ಹಿರಿಯ ಸದಸ್ಯ ಕೆಜಿ ನಾಯ್ಕ್ ಮಾತನಾಡಿದರು. ಸಭೆಯಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರು, ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮ ಉದ್ಘಾಟಿಸಿದ ಶಾಸಕರು ಪೌರ ಕಾರ್ಮಿಕರ ಕುರಿತು ಏನೆಲ್ಲ ಮಾತನಾಡಿದರು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಪಕಣ. ನೀವು ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ಥಳೀಯ ನಿರಂತರ ಸುದ್ದಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು.
ಎಲ್ಲರೂ ಕೂಡ ಅಡಿಕ್ಟ್ ಆಗದೇ ತಾವೆಲ್ಲರೂ ಕೂಡ ಹೊರಗೆ ಬನ್ನಿ. ತಮ್ಮ ವ್ಯಸನದ ಮುಖಾಂತರ ನಿಮ್ಮ ಮಕ್ಕಳು ಕೂಡ ಅದನ್ನು ಅನುಸರಿಸ್ತಕ್ಕಂಥದ್ದು ಆಗಬಾರ್ದು. ಇದು ನಮ್ಮೆಲ್ಲರ ಕಳಕಳಿಯ ವಿನಂತಿ. ಅದನ್ನು ದೂರ ಇಟ್ಟು ನಿಮ್ಮ ಮಕ್ಕಳನ್ನು ಕೂಡ ಒಳ್ಳೆ ಮುಖ್ಯವಾಹಿನಿ ತರಬೇಕು ಅಂತ ತರುವಂಥ ಕೆಲಸವನ್ನು ತಾವು ಮಾಡಬೇಕು ಅಂತ ವಿನಂತಿಯನ್ನು ಮಾಡೋಕೆ ಮಾಡ್ಕೊಳ್ಳೋಕೆ ಬಯಸ್ತೇನೆ ನಾನು. ಮತ್ತು ನಿಮ್ಮ ಮಕ್ಕಳಿಗೆ ಶಿಕ್ಷಣದಲ್ಲಿ ಕೂಡ ಏನೇ ತಾರತಮ್ಯ ಇದ್ರೂ ಕೂಡ ನನ್ನ ಗಮನಕ್ಕೆ ತನ್ನಿ. ನಿಮ್ಮ ಮಕ್ಕಳಿಗೆ ಇವತ್ತು ಸರ್ಕಾರವು ಕೂಡ ಶಿಕ್ಷಣಕ್ಕೆ ಎಲ್ಲ ರೀತಿಯ ಸಹಕಾರ, ಎಲ್ಲ ರೀತಿಯ ಸವಲತ್ತನ್ನು ಕೊಟ್ಟಿರುವಂಥದ್ದನ್ನು ಆ ಉಪಯೋಗವನ್ನು ಪಡೆದರೂ ಕೂಡ ಅದರಲ್ಲೂ ಕೂಡ ಏನಾದರೂ ನಿಮ್ಮ ಮಕ್ಕಳು ವಂಚಿತರಾದರೆ ದಯವಿಟ್ಟು ನನ್ನ ಗಮನಕ್ಕೆ ತನ್ನಿ. ಯಾವುದೇ ಮಕ್ಕಳಿಗಾಗಲಿ, ಕಾರ್ಮಿಕ ಮಕ್ಕಳಿಗಾಗಲಿ, ಅವರಿಗೆ ಶಿಕ್ಷಣಕ್ಕೆ ಯಾವುದೇ ರೀತಿಯ ತೊಂದರೆ ವಂಚಿತ ಆಗದ ರೀತಿಯಲ್ಲಿ ನಾನು ವೈಯಕ್ತಿಕವಾಗಿ ನಿಮ್ಮ ಜೊತೆ ಇರ್ತೀನಿ ಅಂತ ಮಾತು ಕೂಡ ನಾವು ಕೂಡ ಸಹಕಾರಿ ಆದಾಗ ಅವರ ಮನಸ್ಸಲ್ಲಿರ್ತಕ್ಕಂಥ ನೋವನ್ನು ಹೋಗಲಾಡಿಸಿ ಅವರ ಮಕ್ಕಳು ಕೂಡ ಮುಖ್ಯವಾಗಿ ಬರೋದು ಸಾಧ್ಯ ಆಗುತ್ತೆ. ಬರೀ ಹಿಂದೂ ಕೂಡ ಈ ಥರ ಮಾತನಾಡ್ತೀವಿ ನಾವು. ಬರೀ ಇಂಥ ಮಾತುಗಳು ಬರೀ ವೇದಿಕೆ ಮಾತ್ರ ಸೀಮಿತಗಳು ಆಗಿರಬಾರ್ದು. ಅವರ ಜೀವನವನ್ನು ಕೂಡ ನಾವು ನೋಡ್ಬೇಕಾಗತ್ತೆ. ಒಂದು ಮಾತನ್ನ ಹೇಳಿದ್ರು, ಇಲ್ಲ ಸದಸ್ಯರು ಹೇಳಿದ್ರು, ಇಲ್ಲ ಅವರ ಮನೆಯ ಬದುಕು ಬಹಳಷ್ಟು ಜನಕ್ಕೆ ಮನೆಗಳಿಲ್ಲ, ಮನೆ ಕ- ಕಟ್ಟೋದಕ್ಕೆ ಜಾಗ ಇಲ್ಲ. ಈ ರೀತಿ ಆದ್ರೆ ಬರೀ ಶುಚಿ ಇಡ್ತಾರೆ ಎಲ್ಲ ಹೌದು. ಇಲ್ಲೆಲ್ಲ ಮಾಡಿ ಮನೆಗೆ ಹೋಗ್ಬಿಟ್ರೆ ಎಲ್ಲ ಜೋಕೆಲ್ಲೆಲ್ಲ ಮಲಗಬೇಕು ಅವರು. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಮತ್ತೆ ಬರ್ಬೇಕು ಅವರು. ಈ ರೀತಿ ಬದುಕನ್ನ ದಿವಸ ನೋಡ್ತಾ ಇದ್ದೀವಿ ನಾವು, ಕೇಳ್ತಾ ಇದ್ದೀವಿ ನಾವು. ಅದಕ್ಕೆ ನಾವು ಎಲ್ಲರೂ ಕೂಡ ಸಹಕರಿಸ್ಬೇಕಲ್ಲ ಅವ್ರಿಗೆ. ಆ ರೀತಿಯಲ್ಲಿ ನಾವು ಮುಂದಿನ ದಿವಸದಲ್ಲಿ ಕೂಡ ಅವರಿಗೆ ಒಂದು ಆಶ್ರಯವನ್ನು ಕೊಡ್ತಕ್ಕಂಥ ಕೆಲಸವನ್ನ ನಾವು ನಾ- ನಾವು ಮತ್ತು ಪಟ್ಟಣ ಪಂಚಾಯತ್ ಸದಸ್ಯರು ಎಲ್ಲರೂ ಸೇರಿ ಅದಕ್ಕೆ ಪ್ರಯತ್ನವನ್ನ ಪಡ್ತೀವಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭ ಹೇಳ್ತಾ ಬಯಸ್ತೀನಿ. ಸಂಬಂಧಪಟ್ಟ ಮಂತ್ರಿಗಳ ಆ, ಮಂತ್ರಿಗಳ ಹತ್ರನೂ ಕೂಡ ಮಾತನಾಡೋದ್ರ ಮುಖಾಂತರ ನಿಮಗೆ ಸೂರನ್ನ ಕೊಡಿಸುವಲ್ಲಿ ನಾನು ಶಕ್ತಿ ಮೀರಿನ ಕೆಲಸವನ್ನ ಮಾಡ್ತೀನಿ ಅನ್ನೋದು ಮಾತನ್ನ ಈ ಸಂದರ್ಭಕ್ಕೆ ಬಯಸ್ತೇನೆ.